ಹಿಂಗೆ ಕೆಳಕ್ಕೆ ಬಾಣ, ಹಿಂಗೆ ಹಿಂಗೆ ಇಲ್ಲೆಲ್ಲ ಇವನ್ನೆಲ್ಲ ಕಟ್ ಮಾಡ್ತೀವಲ್ಲ, ಎಲ್ಲ ಇಡು.
ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ದಾಳಿಂಬೆ ಗಿಡವನ್ನು ನಾವು ಯಾವ ರೀತಿ ಕಟ್ ಮಾಡಿಸ್ತೀವಿ ಅನ್ನೋದನ್ನು ಇಲ್ಲಿ ಬ್ಯಾಚ್ ಕಟ್ ಮಾಡ್ತಾ ಇದ್ದಾರೆ ಒಂದು ಹೊಲದಲ್ಲಿ. ಆ ಹೊಲದ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿ ನಾವು ಗಿಡವನ್ನು ಕಟ್ ಮಾಡಿಸ್ಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಹಾಗೆ ಯಾವ ರೀತಿ ಕಟ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ subscribe ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮದು ದಾಳಿಂಬೆ ತೋಟ ಇದ್ದು ನೀವು ಏನಾದರೂ ಗಿಡ ಕಟ್ಟು ಮಾಡಿಸ್ಬೇಕಾದಲ್ಲಿ ಇಲ್ಲಿ ಬ್ಯಾಚ್ಗಳು ಅವೈಲೇಬಲ್ ಇರುತ್ತೆ. ನೀವು ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಸ್ಕ್ರೀನ್ನಲ್ಲಿ ನಂಬರ್ ಕೊಟ್ಟಿರ್ತೀನಿ ಈ ಗಿಡ ಕಟ್ ಮಾಡೋ ಬ್ಯಾಚಿಂದು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೊಲಕ್ಕೆ ನೀವು ಏನಾದರೂ ಆಳು ಬೇಕಾದಲ್ಲಿ ನೀವು ಕರ್ಸ್ಕೊಳ್ಬೋದು. ಟೋಟಲಾಗಿ 3 ಬ್ಯಾಚ್ಗಳಿವೆ. 3 ಬುಲ್ಲರಲ್ಲಿ ನಮ್ಮ ಊರಿಂದ ಗಿಡ ಕಟ್ ಮಾಡೋಕ್ಕೆ ಹೋಗ್ತಾರೆ. ನಮ್ಮ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ಆದರೂ ಸಹ ಕಟ್ ಮಾಡೋಕ್ಕೆ ಹೋಗ್ತಾರೆ. ಅದರ ಬಗ್ಗೆ ಡೀಟೇಲ್ಸ್ ನೀವು ಬೇಕಾದರೆ ನಂಬರ್ ಕೊಟ್ಟಿರ್ತೀನಿ, ಅವರನ್ನು ಮೇಸ್ತ್ರಿಯನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಕೊಳ್ಬೋದು.
ಇವಟ ಹಿಂಗೆ ಕಟ್ ಮಾಡಿರೋ ಅದಾವಲ್ಲ, ಇವ್ ನಿಂಗೆ ವಿಡಿಯೋ ಮಾಡ್ಕೊಂತ ಅಲ್ಲಿ ಅದಾರಲ್ಲ ಅವ್ರದ್ದು ವಿಡಿಯೋ ಮಾಡಿ. ಅವ್ರದ್ದು ಸ್ವಲ್ಪ ಹಿಂಗೆ ವಿಡಿಯೋ ಮಾಡ್ಕೊಂಬಿಡ, ಕಟ್ ಮಾಡ್ಕೊಂತ. ಅವ್ರು ಒಂದೇ ಹಿಂಗೆ ಹತ್ರ ಹೋಗಿ ಅವ್ರು ಕಟ್ ಮಾಡ್ತಾರಲ್ಲ ಅಣ್ಣ, ಹತ್ರ ಒಂದು ವಿಡಿಯೋ ಮಾಡ್ಕೆ.
ಹೇಳ್ರಿ ಗೌಡ್ರಿ. ಅಲ್ಲ, ನನ್ನ ಕರಿಲಿಲ್ಲ ಬನ್ನಿ ಮಣ್ಣ. ಹಂಗಂದ್ರ ಖುಷಿ ಇರಲ್ಲ, ಮೊದ್ಲಿಗಿಂದ ಖುಷಿ ಇರಲ್ಲ ಯಾಕಾಯ್ತು.
ಹಿಂಗೆ ಅಡ್ಡಿಡಿ ಅಣ್ಣ, ಎಲ್ಲ ಹಿಂಗೆ ಹೋಗಂಗ.
ತಡೀರಣ್ಣ.
ಕಟ್ ಮಾಡಿದ ಗಿಡ, ಅವ್ರು ಕಟ್ ಮಾಡೋ ಗಿಡ
ಇದು ಕಟ್ ಮಾಡಿದ್ದು, ಇದು ಕಟ್ ಮಾಡ್ಲಾರ್ದಂತ ಅಲ್ಲಿ ಅದನ್ನ ಹೇಳಿ ಹೇಳಿ ಇದನ್ನ ಮಾಡಿಸ್ಬೇಕು ಅದು.
ಅವರೆಲ್ಲ ಹೇಳ್ಕೊಂತಾರ ತಗ, ನಿನ್ ಎಲ್ಲ ಮಧುಗೌಡ ಮಾಡ್ತಾನಲ್ಲ ಹಂಗಲ್ಲ ಅದು.
ಯಾಕೆ ಮಾಡ್ತಿದ್ದ ಸುಮ್ಮನೆ ಒಂದು ಅನ್ನಂದಾರ ಮಾಡ್ರಿ, ಒಟ್ಟು ಪ್ಯಾಕೆಟ್ ಮಾಡಿ ಉಂಟಾರ.
ತಡ ಹೋಗಲ್ಲ ಮತ್ತೆ.
ಹ್ಮ್.
ತಿಂಗಳ ಮೇಲೆ.
ಒಂದು ತಿಂಗಳು ಹಿಂಗೆ ಇರ್ತಾರಪ್ಪ.
ಈ ತಿಂಗಳು ಏನಾರು ಸ್ವಲ್ಪ ಇದನ್ನ ಮಾಡ್ಕೋಬೇಕು.
ಈ ಬೆಡ್ ಬಿಡ್ಬಿಡ್ತೀವಣ್ಣ ಹಿಂದೆಲ್ಲ ಹೋದ್.
ಅಲ್ಲ, ಬೆಡ್ ಕರೆಕ್ಟ್ ಈಗ ಕಟ್ ಮಾಡಿರ್ತೀವಲ್ಲ, ಕಂಡ್ಯಾಗೆ ನಂಜಾಕತಿ.
ಹಾಂ ಹಾಂ, ಎಣ್ಣೆ ಹೊಡ್ಕೊಂತೀವಿ. ಈ ಬೊರ್ಡಾಕ್ಸ್ ಹೊಡ್ಕೋಬೇಕು ನಂಜಿಗೆ.
ಹ್ಞೂ.
ಮತ್ತೆ ತಗೋಣಕ ಫೋನ್ ನನಗೆ.
ಅಲ್ಲಿ ಹೋಗೋಣ, ದೂರ ಅದ. ಏ ಅಲ್ಲೇ ಮಾಡಿ, ಇಲ್ಲಿ ಒಂದು ಇಬ್ಬರು ಅದಾರ ತಡಿ, ನಾ ಅದನ್ನ ಬಿಟ್ಟತ್ತೆ.
ನೀನ್ ಹೆಂಗಾರ ವಿಡಿಯೋ ಮಾಡು, ನಿಂದೆಲ್ಲ ತೋರ್ಸಿ ಹಿಂಗ್ ಹೊಲನ.
ನೀನು ಬರಂಗ್ ಮಾಡ್ಕ್ಯದ್ರಾಗ ನೀನು ಬರ್ಲಿ, ನೀನು ಸಮೇತ ಏನೋ ಬರಂಗ್ ಮಾಡ್ಕ್ಯ. ವಿಡಿಯೋ ಮಾಡಿ ಬರ್ರಿ, ನೀನು ಇಲ್ದಂಗೆ ನಾವು ಬರ.
ಏ ಎಲ್ಲ ನಡ್ತೈತೆ.
ಅಲ್ಲ, ನೀನೇನ್ರ ಅಂತ ಮಾಡ್ತಂದ್ರಪ್ಪ, ನಾವು ದೇವಣಿಗೆ ಕೊಡ್ತಿದ್ವು ನಮ್ಮ ಹುಡುಗಿನ.
ಅವ್ನ ಬಗ್ಗಿರೋದು ನೋಡ, ಅವ್ನ ಮುಖ ಹರಿಸ್ಕೊಂಡ್ರೆ ಬಗ್ಗಿದಂಗೆ ಬಗ್ಗ್ಯಾನ. ಏ ಮುಖ ಹರಿಸ್ಕೊಂಡ್ರೆ ಬಗ್ಗಿದಂಗೆ ಬಗ್ಗೆ ನೋಡಿ ಅಲ್ಲಿ ಮಾಡಿ ವಿಡಿಯೋ ಮಾಡಕ್ಕೆ.
ಇಂಥ ಕೆಟ್ಟ ಕೆಟ್ಟ ಮಾಡ್ತನಪ್ಪ, ನಾವು ದೇವಣಿಗೆ ನಮ್ಮ ಹುಡುಗಿನ ಎಂದೂ ಕೊಡೋದಿಲ್ಲ.
ಏಯ್ ಅದ ಮಧುಗೌಡ ಹೆಂಗ್ ಮಾತಾಡಿರ್ತಾನ ಹಂಗ ಹಾಕಂತ ತಗ ಆತ.
ಹಂಗೆ ಬರಲ್ಲ ಬಿಡ, ಕಟ್ ಮಾಡಿ ಹಾಕದಾಗ.
ಹಾಂ, ಸರಿ.
ಕಟ್ ಮಾಡ್ರಿ, ನಿಂತ್ಕಂತೀರಲ್ಲ. ಏಯ್
ಅವ್ರು ನಿಂತ್ಕೊಂಡಾರ ತಡೀಲಿ ಸ್ವಲ್ಪ.
ಕಟ್ ಮಾಡ್ರ.
ಹ್ಞೂ,
ತಡಿ ಅಣ್ಣ, ತಡಿ ಅಣ್ಣ, ಹಂಗೆ ಹಾಂ, ಮಾಡೋಣ.
ಮಾಡಿ ಮಾಡಿ ನೀನು.
ಅಂದ್ರೆ ಅವ್ರು ನಮ್ಮನ್ನ ಮಾಡಕತ್ತಾರಲ್ಲ ಅಂತ ನಿಂತ್ಕೊಂಡಾರ ವಿಡಿಯೋನ.